ಇವತ್ತಿನ ಮಹಾಮಠದ ವಿಷಯ ಖುಷಿ, ಸುಗಂಧವಾದ ಜೀವನ, ಸುಂದರವಾದ ಜೀವನ, ಅನಂತ ಅಪರಂಪಾರ ಮಹಾಂತ ಸಾಕ್ಷಾತ್ ಪರಬ್ರಹ್ಮ ಪರಮಾತ್ಮ ಜ್ಯೋತಿ ಸ್ವರೂಪ ನಾವು ನೀವೆಲ್ಲ ಜನ್ಮ ಸಿಕ್ಕ್ಯದ, ಭಾಳ ಶ್ರೇಷ್ಠವಾದ ಜನ್ಮ ಇದು. ಈ ಜನ್ಮದಾಗ ಏನು ಮಾಡಕ್ಕೆ ಸಾಧ್ಯದ? ಇದು ಇಲ್ಲ, ಇದು ಆದ, ಇದು ಆಗಲ್ಲ, ಇದು ಆಗಪ್ಲೇ ಇರಲ್ಲ ಅನ್ನೋ ಸಂಶಯ ಮಾತಿಲ್ಲ. ಈ ಜಗದೊಳಗೆ ನೀವು ಏನು ಮಾಡ್ತೀವೋ ಮಾಡ್ಬಿಟ್ಟು ಬಂದು ಉಳಿತ ಆ ಕೆಲಸ, ಆ ಕಾರ್ಯ ಎಲ್ಲ ಸಾಧ್ಯದ. ಆದ ಬಳಿಕಂದ್ರೆ ಮನ್ಸುಳ್ಳೆ ಮಾನವನ ತಕ್ಕ ನಡೆದ್ರೆ ನಾವು ಜೀವನದಾಗ ಬಹಳ ಕುಚ್ ಪ್ರಾಪ್ತಿ ಮಾಡ್ತೇವೆ. ನಾವು ಪ್ರಾಣಿಯಾಗಿ ನಡೆದೇವು ಅಂದ್ರೆ ಜೀವನದಾಗ ನಮ್ಗೆ ಎಳ್ಳಿನ ನಮಗೆ ಏನು ಸಿಗ್ಲಕ್ಕ ಸಾಧ್ಯ ಇಲ್ಲ. ಕಾಲಿಕ್ಕೂ ಜಾಗ ಇಲ್ಲ, ಉಗುಳಕ್ಕೂ ಜಾಗ ಇಲ್ಲ. ಇವತ್ತಿನ ಮಾನವ, ಇವತ್ತಿನ ವಿಶ್ವ ಎಲ್ಲ ನಮ್ಮ ಜೀವನದಾಗ ನಮ್ಮ ಗುರಿ ನಮ್ಮ ಒಪ್ಲೇ ಬೇಕಂದ್ರೆ ನಾವು ಸ್ವಲ್ಪ ದಪ್ಪ ಆಗ್ಬೇಕಾಗ್ಯದ. ಹೋದ್ರೆ ಎದ್ದು ಹೊತ್ತು ತನಕ ಪ್ರಾಣಿ ಅಪ್ಲೆ ರಾತ್ರಿ ಮಲ್ಕೊಂಡೆ 12, 1 ಬಜೆ, 1 ಬಜೆ ನೀರು ನಿಮ್ಮ ಮೊಬೈಲ್ ನೋಡ್ಕೋತ. ನಾವು ಇಲ್ಲ, ತಂಗಿಲ್ಲ, ಸಣ್ಣ ದೊಡ್ಡವಿಲ್ಲ, ಯಾರು ಬೇಕಾಗಿಲ್ಲ. ಹೊಟ್ಟೆ ತುಂಬ ಉಂಡ, ಮಕ್ಕೊಂಡ, ಹೊತ್ತ ಚಾರ್ಜ್ ಮತ್ತೆ ಒಳಗೆ ಮೂತ್ ಬೋಲ್ ತೊಗೊಂಡ, ಅಂಗಿ ಹಾಕೊಂಡ, ಮಸ್ತ್ ಹಾಕೊಂಡ, ಇವು ಇಟ್ಕೊಂಡ, ಇಟ್ಕೊಂಡ, ಮತ್ತೆ ಹೊರಗೆ ಹೋದ, ಮತ್ತೆ ಹಸುವಿನ ಮತ್ತೆ ಉಂಡ. ಇದು ಪ್ರಾಣಿ ಪಕ್ಷಿ ಜೀವನದಾಗ ಇವಾಗ ಗೆದ್ಬೇಕಾಗತ್ತದ. ಇವನಿಗೆ ಗೆದ್ರೆ ಏನು ಸಿಗ್ತದೆ, ಇವಾಗ ಗೆಲ್ಲಕ್ಕೆ ಅಂತ ಸೋಂಚ್ ಬರ್ತೈತಿ ನೀವು ಆ ವ್ಯಕ್ತಿ ಬರ್ಲಕ್ಕೂ ಸಾಧ್ಯ ಇಲ್ಲ. ಖುಷಿಯಲ್ಲಿ ಬರ್ತದೆ. ವರ್ತಮಾನಕ್ಕೆ ಕೊನೆ ಇಲ್ಲ. ವರ್ತಮಾನ ನಾವು ಹಿಂಗೆ ಬಾಳ್ಬೇಕು, ಹಿಂಗೆ ಇರ್ಬೇಕು, ವರ್ತಮಾನಕ್ಕೆ ಹಿಂಗೆ ಇರ್ಬೇಕು ಅಂತ ಕೇಳಿದ್ರೆ, ವರ್ತಮಾನ ಹೆಂಗೆ ಇರ್ತದೆ ಅಂತ ಕೇಳಿದ್ರೆ, ನಿರ್ಮಿಲ ಅಂತ ಅದು ಇರ್ತದೆ ನೋಡ್ರಿ, ಅದು ಹಚ್ಚು ಹಚ್ಚು ಬಿಡ್ತಾವ ನೋಡ್ರಿ, ಹಾಸು ಹಾಸು ಇರ್ತದೆ, ಕೆಳಗೆ ಭೀ ಹಾಸು ಇರ್ತದೆ, ಮ್ಯಾಗ ಭೀ ಹಾಸು ಬರ್ತದೆ. ವರ್ತಮಾನ ಹೆಂಗೆ ಇರ್ತದೆ, ಹಾಸು ಇದ್ದಪ್ಪ, ಎತ್ತು ಹೋಗ್ಲಿ, ಇತ್ತು ಹೋಗ್ಲಿ, ಇತ್ತು ಹೋಗ್ಲಿ, ಅತ್ತು ಹೋಗ್ಲಿ, ಅತ್ತು ಹೋಗ್ಲಿ, ಇತ್ತು ಹೋಗ್ಲಿ, ವರ್ತಮಾನ ಹಾಸು ಇದ್ದಪ್ಪ ಇರ್ತದೆ. ಅದಕ್ಕೆ ಭರೋಸೆ ಇರೋದು ಈ ದಂಡಿಗೆ ಕುಣಿಲ್ಲ, ಆ ದಂಡಿಗೆ ಹೋಯ್ತಲ್ಲ ಕುಣ. ಆದ್ರೆ ನಮ್ಮ ಜೀವನದೊಳಗೆ ನಾವು ಇಂಥ ಕಾರ್ಯ ಮಾಡ್ತೇವಲ್ಲ, ಇನ್ನು ಭರೋಸೆ ಮಗದಾಗ ಏನು ಮಾಡ್ತಾನೆ ಹೇಳ? ವರ್ತಮಾನ ಹಚ್ಚ ಇಟ್ಕೋ, ಹೆಂಗ ಎಲ್ಲಿ ಇಟ್ಕೊಂಡು, ಆ ದಡ್ಡಿಗೆ ಹೋಗೋದು, ಈ ದಡ್ಡಿಗೆ ಹೋಗೋದು, ಎತ್ತ ಹೋಗೋದು, ಹಚ್ಚ ಇಟ್ಕೋ, ಹೆಂಗದಾಗ. ಭಲೆ ಸೋ ನಮ್ಮ ಭಾಳ ಭೀ ಕಮಸ್ಯದ, ಗಲತ್ ಇಚ್ಛೆ ಭಾಳ ಭೀ ಗಲತ್ ಗಲ ಗಲ ಕಾಳ ಕಮಸ್ಯದ. ಅದಕ್ಕೆ ತಗೊಂಡು ಏನು ಮಾಡೋದು? ಖುಷಿನೇ ಇಲ್ಲ, ಅದನ್ನ ತಗೊಂಡು ಏನು ಮಾಡೋದು? ನಾ ಕುಂದು ಭಾಷಣ ಹೇಳತಿಲ್ಲ ಇದು. ಭಾಳ ಜಗಕ್ಕೆ ಜಗ ಸುತ್ತೋದು ಬೇಕಾಗಿಲ್ಲ, ನಿಂಗೆ ನೀನು ಸುತ್ತಬೇಕು, ನಿಂಗೆ ನೀ ಸುತ್ಕೋ.
ಜಗದ ಖುಷಿ ನಿಂಗೆ ಬೇಕಾಗಿಲ್ಲ, ನಿನ್ನ ಖುಷಿ ನಿಂಗೆ ಬೇಕಾದ. ನಿನ್ನ ಖುಷಿ ನಿಂಗೆ ಇರ್ತದೆ. ಜಗದ ಖುಷಿ ತಗೊಂಡು ನೀ ಏನು ಮಾಡ್ತೀವಿ? ಜಗದ ಖುಷಿ ಈಗಲೇ ಪರಮಾತ್ಮ ಪರ ಎಲ್ಲರಿಗೂ ಖುಷಿ ಕೊಡಲಿ. ಆದ್ರೆ ಇವತ್ತಿನ ವಿಷಯ ಏನದ, ಖುಷಿ ಮಾತದ ಅಷ್ಟಕ್ಕೆ ನಾ ಹೊರಗೆ ಹೊಂಟಿದ. ಜಗದಾಗ ಖುಷಿ ಯಾವಲ್ಲ, ಜಗದಾಗ ಖುಷಿ ಇರ್ತಾವ, ಜಗದಾಗ ಖುಷಿ ಇರ್ತಾವ, ಜಗದಾಗ ಅಳ್ತಾವ, ಜಗದಾಗ ನಗ್ತಾವ, ಅಳ್ತಾವ, ಎಲ್ಲನೂ ಮಾಡ್ತಾವ. ಜಗದ ಮಾತು ಬೇರೆ. ನಿನ್ನ ಒಳಗೆ ಖುಷಿ ಬೇಕಾದ್ರೆ ನೀ ಪೆಹ್ಲೆ ಖುಷಿ ಆಗ, ನೀ ಪೆಹ್ಲೆ ಚೇಂಜ್ ಆಗ, ಪೆಹ್ಲೆ ನೀ ಶುದ್ಧ ಆಗ, ನೀ ಪೆಹ್ಲೆ ಅದ್ಭುತ, ನೀ ಪೆಹ್ಲೆ ವರ್ತಮಾನದಾಗ ಬಾಳ, ನೀ ಪೆಹ್ಲೆ ಕರ್ಮದಾಗ ಬಾಳ, ನೀ ಜಾಸೂಸ್ ಮಾಡು, ತಿಳಿದು ತಿಳ್ಕೊ, ಭಾಳ ಅದ. ಇದಕ್ಕೆ ಮಾನವ ಶ್ರೇಷ್ಠ ಅಂತ ಹೆಸರು ಬಂದಿದ್ದು. ಇದಕ್ಕೆ ಏಟ್ ಚಂದ ಹಿಡ್ಕೋತೇವೆ ಆಟ್ ಚಂದ ಇರ್ತದೆ, ಏಟ್ ಬಿಡ್ಕೋತೇವೆ, ಜೀವನ ಬಿಟ್ಕೊಡ್ತೇವೆ, ಆಟ್ ನಾವು ಫೇಲ್ ಆಯ್ತೇವೆ. ಪುಣ್ಯಾತ್ಮರೇ, ಈ ಜಗತ್ತೊಂದು ವಿಚಿತ್ರ ಅದ, ಭಾಳ ವಿಚಿತ್ರ ಅದ ಇದು, ಭಾಳ ವಿಚಿತ್ರ ಅದ. ರಂಗ್ ಭಂಗ್ ನೋಡಿ ಜೀವನದೊಳಗೆ ಕಳೆದಾಕ್ತದ, ಕಳೆದೋಯ್ತೀವಿ ನಾವು. ಭಾಳ ಚಂದ ಕಾಣಿಸ್ತದೆ, ಬೇಕಂದ್ರೆ ಭಾಳ ವಿಚಿತ್ರ ಆಗೋಯ್ತದ. ಸಂಘರ್ಷ ಅಂತ ಬರ್ತದೆ. ಇದು ಫೀಲಿಂಗ್ ಮಾಡಿ ಸಂಘರ್ಷ ನಂಗೂ ಅದ, ಮತ್ತೊಬ್ಬನಿಗೆ ಅದ, ಮತ್ತೊಬ್ಬನಿಗೆ ಅದ, ಲಖಪತಿಗದ, ಭಿಕ್ಪತಿಗದ, ಅವು ಎಂಥದ್ದು ಸಂಘರ್ಷ, ಸಂಘರ್ಷ ಜೀವನ ಏನೂ ಇಲ್ಲ, ಸಿಕ್ಕಿಲ್ಲ, ಸಿಗಲ್ಲ, ಸಾಧ್ಯನೇ ಇಲ್ಲ. ಸಂಘರ್ಷ ಬೇಕು, ಸಂಘರ್ಷ ಮಾಡಿದ್ರು ಮತ್ತು ಫಿರ್ ಭೀ ಎಲ್ಲಕ್ಕಿಂತ ಜರೂರಿ ಸಂಘರ್ಷ. ಸಂಘರ್ಷದೊಳಗೆ ನಮ್ಮ ಜೀವನದಾಗ ನಮ್ಮ ಪ್ರಚಾರ ಐತದ. ಸಂಘರ್ಷದೊಳಗೆ ಜೀವನ ನಮ್ಗೆ ಸ್ವಲ್ಪ ಜ್ಞಾನ ಪ್ರಾಪ್ತಿ ಐತದ. ಸಂಘರ್ಷದೊಳಗೆ ಜೀವನದಾಗ ನಮ್ಗೆ ಅದ್ಭುತ ಒಂದು ಪ್ರೇಮ ಪ್ರಾಪ್ತಿ ಐತದ. ಪ್ಯಾರ್ ಇಲ್ಲ ಪ್ರೇಮ್, ಪ್ಯಾರ್ಕ ಪ್ರೇಮ ಜೀವನ ಆಸ್ಪದ ಇರ್ತದ. ಪ್ರೇಮ ನಿಮಿತ್ತ ಅವ್ನು ಆ ಭೀತಿಗೆ ಹೆಂಗೆ ಮಾಡ್ತಾನ? ಪ್ರೇಮ ಜೀವನದೊಳಗೆ ಅದ್ಭುತ ಮುಕ್ತಿ ಫಲಕ್ ಐತನ. ಇಲ್ಲಿ ಪ್ರೇಮ್ ಪ್ಯಾರ್ದಾಗ ಖಂಜರ್ छुरी ಕೈಲ. ಇದು ಖುಷಿ ಜೀವನ ಇಷ್ಟು ಎತ್ತರಕ್ಕೆ ಹೋಯ್ತು ಅಂತ ಕೇಳಿದ್ರೆ, ಪ್ರೇಮದಾಗ ಯಾವ ವ್ಯಕ್ತಿ ಇರ್ತಾನೋ ಅವ್ನಿಗೆ ಭಾಳ ಮುಗಿಲೆತ್ತರಕ್ಕೆ ಹೋಯ್ತದ, ಖುಷಿ ಇರ್ತದ ಮನುಷ್ಯ. ಹೊಟ್ಟೆ ಅನ್ನ ಇದ್ರೂ ಆನಂದ ಇರ್ತಾನೆ. ಆ ಆನಂದ ಭಾವ ನಮ್ಗೆ ಬೇಕಿಲ್ಲ. ನೀ ಏನು ಕಾರ್ಯ ಮಾಡ್ತೇವೆ ಮಾಡು. ಸಣ್ಣ ಮಾಡು, ದೊಡ್ಡ ಮಾಡು, ಏನು ಮಾಡು, ಅದು ಆನಂದ ಬಾಳಿನ ಜೀವನ. 10 ರೂಪಾಯಿ ಸಿಕ್ಕ್ಯಾವ ಅಂತ ಗಂಜ್ ಆಗ್ಲಕ್ಕ ಹೋಗ್ಬೇಡ. ಇವತ್ತು 100 ರೂಪಾಯಿ ಸಿಕ್ಕ್ಯಾವ ಅಂತ ತಿಳ್ಕೊಂಡು ಖುಷಿ ಆಗ್ಲಕ್ಕ ಹೋಗ್ಬೇಡ. ಖುಷಿನೂ ಬೇಡ, ಗಮ್ನೂ ಬೇಡ. ಇವತ್ತು 100 ಸಿಕ್ಕ ನಾಳೆ 50, 50, 20, 20, 10 ಆಯ್ತು, 10, 20, 100 ಆಯ್ತು. ಈ ಜಗದ ನಡಿಸಿ ನಡೀತಾ ಇರ್ತಾವೆ. ಯಾಗನೂ ಹಿರ್ಸಿ ಬಿದ್ದು ಭೀ ನೀ ಅಳ್ಲಿಕ್ಕೆ ಹೋಗ್ಬೇಡ, ಹಿರ್ಸಿ ಬೀಳಕ್ಕೆ ಮಾಡ್ಲಿಕ್ಕೆ ಹೋಗ್ಬೇಡ.
ಖುಷಿ ಜೀವನದೊಳಗೆ ಯಾವಾಗಲೂ ಅನುಭವ ಮಾಡು. ಖುಷಿ ಯಾವಾಗಲೂ ಇರ್ತಕ್ಕೆ ಕೋಶಿಶ್ ಮಾಡು. ಖುಷಿ ಯಾವಾಗಲೂ ಬರ್ಸಕ್ಕೆ ಕೋಶಿಶ್ ಮಾಡು. ಖುಷಿ ತರ್ಸಕ್ಕೆ ಕೋಶಿಶ್ ನಂಬಲ್ಲದ, ಖುಷಿ ಕಳ್ಕೊ ಕೋಶಿಶ್ ನಂಬಲ್ಲದ. ಇವತ್ತು ಹರ್ ರಿಶ್ತದೊಳಗೆ, ಹರ್ ಗಂಟೆದೊಳಗೆ, ಹರ್ ಸಮಸ್ಯೆದೊಳಗೆ ನಾವು ಯಾವಾಗ ಮಾತಾಡ್ತೇವೋ, ಎಟ್ ಆನಂದದಿಂದ ಮಸ್ತ್ ಮದಂಗಿಂದ ನಾವು ಎಷ್ಟು ಎಸ್ತೇವೋ ಆಟ್ ಮಸ್ತ್ ಇರ್ತದೆ. ನಾವೇ ಬಂದು ಮನೆಗೆ ಬಂದು ನೆಂಟ್ರ ಮುಂದೆ ನಾವು ಹಣೆ ಗಂಟೆ ಹಾಕೊಂಡು ನಮ್ಮ ಸರ್ ಮಾತು ಆಡ್ಬೇಕು ಆಡ್ಬೇಕು ಯಾರಿಗೆ? ಈ ಕಾಲದಾಗ ಯಾವ ಟೈಮ್ ಅವ್ರಿಗಿಲ್ಲ, ನಮಗೆ ನಮ್ಮ ಸಲಕ್ಕೆ ಯಾರು ಕುಂತವ್ರು? ನೀನು ಸ್ವಲ್ಪ ನಮ್ಮ ಮನೆಗೆ ಬಂದು ನೆಂಟರು ಎರಡು ಮಾತು ನೀವು ಆಡ್ಸರಿ ಫಸ್ಟ್, ಏನು ಗಂಟು ಕಡ್ದು ನಮ್ಮ ಇರ್ತೀವಿ, ಅಡ್ಡೆ ಮಾತಾಡ್ತೇವೆ, ಮಾತು ಮುಗಿತದ ಅಲ್ಲ, ಮೊಬೈಲ್ದಾಗ ವ್ಯಸ್ತ ಇರ್ತೀವಿ. ಜೀವನದಾಗ ಇದೇವಲ್ಲ ಭಾಳ ಬರ್ತವೆ ಅದ್ರ ಸಮಸ್ಯೆ. ನಾವು ಜೀವನ ಆನಂದ ಇರಬೇಕಾದ್ರೆ, ಖುಷಿ ಇರಬೇಕಾದ್ರೆ, ನಾವು ಖುಷಿ ಅಂತ ಕಾರ್ಯ ಮಾಡ್ಬೇಕಾದ್ರೆ, ಖುಷಿ ಅಂತ ಕರ್ಮ ಮಾಡ್ಬೇಕಾದ್ರೆ, ಖುಷಿ ಅಂತ ನಮ್ಮ ಗುಣ ಬೆಳೆಸ್ಬೇಕಾದ್ರೆ, ಖುಷಿ ಅಂತ ನಮ್ಮ ಕೆಲಸ ಬೇಕು. ವರ್ತಮಾನದಾಗಿದ್ದು ನಾವು ವರ್ತಮಾನದಾಗ ಆ ಕರ್ಮ ಅಂತ ಮಾಡ್ಬೇಕಾಗ್ಯದ. ಅಂದ್ರೆ ಜೀವನದೊಳಗೆ ಸ್ವಲ್ಪ ಶಾಂತಿ ತೃಪ್ತಿ ನಮ್ಮ ಜೀವನದಾಗ ಏನು ಮಾಡ್ತೇವೋ ಸ್ವಲ್ಪ ನಮ್ಗೆ ಸಿಗ್ಲಕ್ಕೂ ಸಾಧ್ಯ ಅದ. ಆದ್ರೆ ನಮ್ಮ ಜೀವನದಾಗ ಇವೆಲ್ಲ ಯಾರಿಲ್ಲ ಅಂದ್ರೆ ನಮ್ಮ ಜೀವನದಾಗ ಇವೆಲ್ಲ ಮಾಡ್ಲಕ್ಕೂ ಸಾಧ್ಯ ಇಲ್ಲ ಪುಣ್ಯಾತ್ಮಗಳೇ. ಈ ಜೀವನ ಅದ್ಭುತದ, ಸಿಕ್ಕದೇನು ಮತ್ತೆ ಸಿಗಲ್ಲ, ಬಂದೇ ಹೋಗಿ ಮತ್ತೆ ಬರಲೇವೆ. ಈ ಜನ್ಮ ಇಂಥದ್ದು ಭಾಳ ವಿಚಿತ್ರ ಜನ್ಮ ಅದ ಇದು. ಯಾಕಂತ ಕೇಳಿದ್ರೆ ಹೇಳೋ ಭಾಳ ವಿಷಯ ಬೇಕಂದ್ರೆ ಏನ ಅದೊಂದು ಬಾಯಿ ಬಂದರೆ ಇದೇ ಬಂದು ಖುಷಿ ಅಂತ. ಖುಷಿ ಇರ್ಬೇಕಾದ್ರೆ ನಮ್ಮ ಜೀವನದಾಗ ಆ ವರ್ತಮಾನ ತಿಳ್ಕೊಬೇಕು. ನಾವು ಖುಷಿ, ನಮ್ಮ ಕರ್ಮನೂ ಹಂಗಿರ್ಬೇಕು, ನಮ್ಮ ಗುಣನೂ ಹಂಗಿರ್ಬೇಕು, ನಮ್ಮದು ವಾಣಿನೂ ಹಂಗಿರ್ಬೇಕು, ವಿಶ್ವಾಸನೂ ಹಂಗೆ ಇರಬೇಕು, ಶ್ರದ್ಧಾನೂ ಹಂಗೆ ಇರಬೇಕು. ಎಲ್ಲ ಇದ್ರೆ ಮಾತ್ರ ಸಾಧ್ಯದ. ಖುಷಿ ಎಲ್ಲಕ್ಕಿಂತ ಸರ್ವಶ್ರೇಷ್ಠದ. ಸಾರಿ ಜಗತ್ತು ಒಂದು ಕಡೆ, ಖುಷಿ ಒಂದು ಕಡೆ. ಸಾರಿ ಜಗತ್ತು ತೋಪದಾಗ ಕುಂತು ಮತ್ಲಬ್ ಇಲ್ಲ ಬಳಿಕಂದ್ರೆ ಖುಷಿ ಮತ್ಲಬ್ ಇಲ್ಲ ಬಳಿಕಂದ್ರೆ ಖುಷಿ ಒಂದು ಕಡೆ ಇದ್ದು, ಒಂದು ಜಾಗದಾಗ ಇದ್ದು, ಏಕಾಂತ ಇದ್ದು ಯಾವ ವ್ಯಕ್ತಿ ವರ್ತಮಾನ ಅನ್ನೋ ಖುಷಿ ಅನ್ನೋದಕ್ಕಿಂತ ಶ್ರೇಷ್ಠವಾದ ಮತ್ತು ಲೋಕದ ಮತ್ತೆ ಇಲ್ಲ. ಇದು ಮಾಡಿದ ಹೊತ್ತಾಗಿ ತಾವೆಲ್ಲ ಸದಾ ಮುಕ್ತಿವಂತರಾಗಲಿ, ಶಕ್ತಿವಂತರಾಗಲಿ. ಸಮರ್ಥ ಗುರುನಾಥ Yallalinga Siddhalinga Siddarama.